ಹಾಯ್, ಹಲೋ, ನಮಸ್ಕಾರ. Welcome to my channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮ್ಮ ಪರ್ಸನ್ ಇಂದ ನಿಮಗೆ ಏನು ಸಂದೇಶ ಸಿಗ್ತಿದೆ, ನಿಮ್ಮ ಪರ್ಸನ್ ಕಡೆಯಿಂದ ಸಂದೇಶ ಅಥವಾ love letter from your person ಅಂತಲೇ ನೀವು ಅನ್ಕೋಬೋದು. It's love letter for you from your person, from your loved. ಅಕಸ್ಮಾತ್ ನೀವು ತುಂಬಾ ಟ್ರೂ ಆಗಿ ಲವ್ ಮಾಡಿ ಯಾವುದೋ ಒಂದು ಬೇರೆ ಕಾರಣಾಂತರಗಳಿಂದ ನೀವು ಮತ್ತು ನಿಮ್ಮ ಪಾರ್ಟ್ನರ್ ದೂರ ಆಗಿದ್ರೆ, this reading is for you. ಅವ್ರು ಏನು ಹೇಳಕ್ಕೆ ನಿಮಗೆ ಬಯಸ್ತಾ ಇದ್ದಾರೆ, ಅವ್ರ ಪ್ರೀತಿನೂ ನಿಜ ಆಗಿ ನಿಮ್ಮ ಪ್ರೀತಿನೂ ನಿಜ ಆಗಿದ್ದಲ್ಲಿ, ಅಕಸ್ಮಾತ್ ಏನಾರು ಅವ್ರು ನಿಮಗೆ ಮೋಸ ಮಾಡಿ ಹೋಗಿದ್ರು ಕೂಡ ಎಲ್ಲೊಂದು ಕಡೆ ನೀವು ಟ್ರೂ ಲವ್ ಮಾಡಿದರೆ, so this is for you, ಓಕೆನಾ? ಸೊ let's check ನಿಮ್ಮ ಪಾರ್ಟ್ನರ್ ನಿಮಗೆ ಏನೆಲ್ಲ ಹೇಳೋದಕ್ಕೆ ಇಷ್ಟಪಡ್ತಾರೆ, ಅವರ ಮೆಸೇಜಸ್ ಏನು, ಅವರಿಗೆ ಏನು ಹೇಳೋಕ್ಕಾಗ್ತಾ ಇರಲ್ಲ, ಅದು ನಿಮಗೂ ಗೊತ್ತಿರಲ್ಲ, ನಿಮಗೂ ತುಂಬ ಕ್ಯೂರಿಯಾಸಿಟಿ ಇರುತ್ತೆ ತಿಳ್ಕೊಬೇಕು ಅಂತೇಳಿ ನಿಮ್ಮ ಪರ್ಸನ್ದ ಏನು ಬರ್ತಿದೆ ಅಂತ. ಹಾಗಾಗಿ ಈ ವಿಡಿಯೋ ನಿಮಗೋಸ್ಕರ, ಓಕೆನಾ? ಆ್ಯಕ್ಚುಲಿ ಇವತ್ತು ನೆಕ್ಸ್ಟ್ 7 ಡೇಸ್ದು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ನಾರ್ಮಲ್ ಕಾಮನ್ ಆಗಿ ಹೋಗಿರೋದ್ರಿಂದ ಸ್ವಲ್ಪ ಡಿಫ್ರೆಂಟಾಗಿ ಕೊಡೋಣ ನನ್ನ ವ್ಯೂವರ್ಸ್ಗೆ ಅಂತೇಳಿ I'm here, ಓಕೆನಾ? So universe, please tell me. ನನ್ನ ಗಂಟ್ಲು ಸ್ವಲ್ಪ ಸರಿ ಇಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ ವಾಯ್ಸ್ಗೆ. ಪ್ಲೀಸ್ ಟೆಲ್ ಮೀ, ನನ್ನ ವ್ಯೂವರ್ಸಿನ ಪಾರ್ಟ್ನರಿಂದ ನನ್ನ ವ್ಯೂವರ್ಸ್ಗೆ ಏನು ಲವ್ ಲೆಟರ್ ಬರ್ತಿದೆ ಅಥವಾ ಏನು ಲವ್ ಮೆಸೇಜ್ ಬರ್ತಿದೆ. ನಾನು ಕಾರ್ಡ್ನ ಫಸ್ಟ್ ಶಫಲ್ ಮಾಡಿ ಸ್ಟಾರ್ಟಿಂಗಿಂದ ಹೇಳ್ಕೊಂಡು ಹೋಗ್ತೀನಿ, ನೀವು ಸುಮ್ಮನೆ ಕಣ್ಣು ಮುಚ್ಕೊಂಡು ಕೇಳಿಸ್ಕೊಳ್ತಾ ಹೋಗಿ, ಓಕೆನಾ?
ಫಸ್ಟು ಕಾರ್ಡ್ಸ್ನೆಲ್ಲ ತೆಕ್ಕೊಂಬಿಡ್ತೀನಿ, ದಯವಿಟ್ಟು ಬೈಕೊಂಬೇಡಿ, ರೀಡಿಂಗ್ ಸ್ಟಾರ್ಟ್ ಮಾಡಿಲ್ಲ ಇನ್ನೂ ಅಂತ. ಫಸ್ಟ್ ಕಾರ್ಡ್ಸ್ ಕ್ಲಾರಿಫೈ ಮಾಡ್ಕೊಂಬಿಡೋಣ, ಓಕೆನಾ? ಎಲ್ಲ ಕಾರ್ಡ್ಸು ಕಾಣಿಸ್ತಾ ಇಲ್ಲ ಅಂತ ಅಂದ್ಕೊಳ್ತೀನಿ, but I'm really sorry for that, ಓಕೆನಾ? So let's start. ನಿಮ್ಮ ಪರ್ಸನಿಂದ ನಿಮಗೆ ಏನು ಲವ್ ಲೆಟರ್ ಬರ್ತದೆ, ಏನೆಲ್ಲ ಹೇಳಬೇಕು ಅಂತ ಇದ್ದಾರೆ ಅಂತ ಸ್ಟಾರ್ಟ್ ಮಾಡ್ತೀನಿ. ಸುಮ್ಮನೆ ಕೇಳಿಸ್ಕೊಳ್ತಾ ಹೋಗಿ. ಓಕೆ, ಕ್ಲೋಸ್ your ಐಸ್ನ. ಹೆಲೋ ಬಂಗಾರ, ಹೇಗಿದೀಯಾ? ನಾನು ತುಂಬಾ ನಿನ್ನನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ. I hope ನಾನಿಲ್ಲದೆ ನೀನು ನಿನ್ನ ಜೀವನನ ಚೆನ್ನಾಗಿ ನಡೆಸ್ತಾ ಇದೀಯ. ಆ್ಯಕ್ಚುಲಿ ತುಂಬ ದಿವಸದಿಂದ ನಿಂಗೊಂದು ಮಾತು ಹೇಳಬೇಕಿತ್ತು, ಆದರೆ ನಿಂಗೆ ಡೈರೆಕ್ಟಾಗಿ ಹೇಳೋಕ್ಕಾಗಲಿಲ್ಲ. ಹಾಗಾಗಿ ಈ ಮುಖಾಂತರ ನಿನಗೆ ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನೀನು ಪ್ರತಿದಿನ ನನ್ನ ಮುಖದಲ್ಲಿ ನಗು ತರಿಸ್ತಾ ಇದ್ದೆ. ನಾನು ಎದ್ದಿದ ತಕ್ಷಣ ನೋಡ್ತಾ ಇದ್ದಿದ್ದೆ ಅಥವಾ ಬರ್ತಾ ಇದ್ದಿದ್ದೆ ನಿನ್ನ ಮೆಸೇಜಸ್, ನಿನ್ನ ಕಾಲ್ಸ್. ನನ್ನ ದಿನಚರಿ ಶುರು ಆಗ್ತಾ ಇದ್ದಿದ್ದೇ ನಿನ್ನಿಂದ. ನಾನು ಚೆನ್ನಾಗಿದ್ದೀನೋ ಇಲ್ವೋ, ನಾನು ಯಾವ ಥರ ಇದ್ದೀನಿ, ನಾನು ಏನು ಮಾಡ್ತಾ ಇದ್ದೀನಿ ಅಂತ ಪ್ರತಿ ಕ್ಷಣ ನೀನು ನನಗೆ ಕಾಲ್ ಮಾಡಿನೋ ಮೆಸೇಜ್ ಮಾಡಿನೋ ತಿಳ್ಕೊಳ್ತಾ ಇದ್ದೆ. ಈಗ ನೀನು ನನ್ನಿಂದ ದೂರ ಹೋಗಿದ್ಯಾ, ಬಟ್ ಇವಾಗ ನಿನ್ನನ್ನು ಪಡ್ಕೊಳ್ಳೋಕ್ಕೆ, ಆ ನಿನ್ನ ಪ್ರೀತಿ ಗಳಿಸ್ಕೊಳ್ಳೋಕ್ಕೆ ನಾನು ಏನು ಬೇಕಾದ್ರೂ ಮಾಡೋಕ್ಕೆ ರೆಡಿ ಇದ್ದೀನಿ.
ನೀನು ನನ್ನ ಟಚ್ ಮಾಡಿದಾಗ ನನಗೆ ಸಿಗೋ ಪ್ರೀತಿ, ನನಗೆ ಸಿಗೋ ಖುಷಿ ಮತ್ತೊಂದರಲ್ಲಿಲ್ಲ. ನಾವಿಬ್ಬರು ನಮ್ಮ ಫ್ಯೂಚರ್ನ, ಒಳ್ಳೆ ತುಂಬ ಫ್ಯೂಚರ್ನ ಒಬ್ಬರೊಟ್ಟಿಗೊಬ್ಬರು ಚೆನ್ನಾಗಿ ನಡೆಸ್ಬೋದಾಗಿತ್ತು. ತುಂಬಾ ಆನೆಸ್ಟ್ ಆಗಿದ್ದೆ ನೀನು ನನ್ನ ಜೊತೆ. ನನ್ನ ಕನಸುಗಳನ್ನೆಲ್ಲ ನಿನ್ನ ಕನಸಿನ ಥರ ನೋಡ್ತಾ ಇದ್ದೆ. ನೀನು ಯಾವ ರೀತಿ ನಗ್ತೀಯಲ್ಲ, ಅದು ನನಗೆ ತುಂಬಾ ಖುಷಿಯಾಗುತ್ತೆ. ನನಗೆ ನಿನ್ನಿಂದ ಸಿಗ್ತಿದ್ದಂಥ ರೆಸ್ಪೆಕ್ಟ್ ಮತ್ತು ನನಗೆ ಯಾವತ್ತೂ ಅದು ಸಿಗಲಿಲ್ಲ. ನೀನು ನನ್ನನ್ನು ಮುದ್ದು ಮಾಡ್ತಾ ಇದ್ದಿದ್ದ ರೀತಿ, ನೀನು ನನ್ನನ್ನು ಪ್ರೀತಿಸ್ತಿದ್ದಿದ್ದ ರೀತಿ ಅದು ಯಾರೂ ನನಗೆ ಮಾಡಲಿಲ್ಲ, ಮಾಡೋಕ್ಕೂ ಸಾಧ್ಯನೂ ಇಲ್ಲ. ಆದರೆ ಇವಾಗ ನಿನ್ನ ಪ್ರೀತಿಗೆ, ನೀನು ಮುದ್ದು ಮಾಡ್ತಿದ್ದಿದ್ದ ರೀತಿಗೆ ತುಂಬಾ ಹಂಬಲಿಸ್ತಿದ್ದೀನಿ. ತುಂಬಾ ನಿನ್ನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ತಪ್ಪು ಮಾಡಿಬಿಟ್ಟೆ ಅಲ್ವಾ ನಾನು, ಎಂಥ ಒಳ್ಳೆ ಪ್ರೀತಿನ ಕಳ್ಕೊಂಬಿಟ್ಟೆ. ನಿನ್ನಷ್ಟು ಕೇರ್ ನನಗೆ ಯಾರೂ ಮಾಡಲಿಲ್ಲ, ಮಾಡೋದೂ ಇಲ್ಲ, ಆ್ಯಂಡ್ ನಂಗೆ ಅದು ಸಿಗ್ತಾನೂ ಇಲ್ಲ ಕೂಡ. ತುಂಬಾ ಬೇಜಾರಾಗಿದೆ ನೀನಿಲ್ಲದೆ, ತುಂಬಾ ದುಃಖ ಇದೆ ನನ್ನ ಮೇಲೆ. ನೀನು ನನ್ನನ್ನು ಬಿಟ್ಟು ಹೋದ್ಮೇಲೆ ನಂಗೆ ಖುಷಿಯಾಗಿದ್ದ ಕ್ಷಣನೇ ಇಲ್ಲ. ಬಟ್ ಹೇಗೋ ನನ್ನನ್ನು ನಾನು ಸಂಭಾಳಿಸ್ಕೊಳ್ತಾ ಇದ್ದೀನಿ, ಹೇಗೋ ನನ್ನನ್ನು ದಾರಿ ಕಂಡ್ಕೊಳ್ತಾ ಇದ್ದೀನಿ. ಹೇಗೆ ಬದುಕೋದು ಅನ್ನೋದು ರೀತಿ ಗೊತ್ತಾಗ್ತಾ ಇಲ್ಲ, ಆದರೂ ಕಷ್ಟದಲ್ಲೂ ಕೂಡ ಸಹಿಸ್ಕೊಂಡು ಹೋಗ್ತಾ ಇದ್ದೀನಿ. ಪ್ರತಿ ಕ್ಷಣ, ಪ್ರತಿ ನಿಮಿಷ ನಿನ್ನ ಬಗ್ಗೆ ಯೋಚನೆ ಬರ್ತಾನೆ ಇರುತ್ತೆ. ಹೌದು, ಬೇರೆಯವ್ರಿಗೋಸ್ಕರ ನಿನ್ನನ್ನು ಬಿಟ್ಬಿಟ್ಟು ಹೋದೆ, ಬಟ್ ಇವಾಗ ಗಿಲ್ಟ್ ನನ್ನನ್ನು ತುಂಬಾ ಕಾಡ್ತಾ ಇದೆ. ನೀನಿಲ್ಲದೆ ನನ್ನ ಜೀವನ ನಾನು ನೆನೆಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ನಿನ್ನ ಹತ್ರ ಮುಂದೆ ಬಂದು ಸಾರಿ ಕೇಳೋಕ್ಕೂ ನನಗೆ ಮುಖ ಇಲ್ಲ, ಅಥವಾ ನಿನ್ನ ಮುಂದೆ ಬಂದು ಮಾತಾಡೋಕ್ಕೂ ನನಗೆ ಮುಖ ಇಲ್ಲ. ಒಂದಲ್ಲ ಒಂದು ದಿವಸ ಸಿಗ್ತೀಯ ಅನ್ನೋದೊಂದು ಭಾವನೆ ಇದೆ. ಮತ್ತೆ ಸಿಗ್ತೀಯ, ಮತ್ತೆ ನಾವಿಬ್ಬರು ಒಂದಾಗ್ತೀವಿ, ನಾನು ಮಾಡಿರೋ ತಪ್ಪನ್ನೆಲ್ಲ ಕ್ಷಮಿಸ್ತೀಯ. ನಾನು ಮಾಡಿರೋ ಅಂಥ ತಪ್ಪು ಕ್ಷಮಿಸೋದಲ್ಲ, ಅದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಬಟ್ ನೀನು ನನ್ನ ಅಷ್ಟು ಪ್ರೀತಿಸಿರೋದ್ರಿಂದ ಎಲ್ಲೋ ಒಂದು ಕಡೆ ನನಗೆ ನಾನೇ ಅಂದ್ಕೊಳ್ತೀನಿ, ನನ್ನ ಬಂಗಾರ, ನನ್ನ ಚಿನ್ನಮ್ಮ ನನ್ನನ್ನು ಕ್ಷಮಿಸ್ತಾಳೆ, ಕ್ಷಮಿಸ್ತಾಳೆ ಅಂತ.
ನೀನು ಪ್ರತಿಯೊಂದನ್ನು ಹೇಗೆ ಸಾಲ್ವ್ ಮಾಡ್ತಿದ್ದಲ್ವ? ನನಗೇನೇ ಕಷ್ಟ ಬರಲಿ, ನನಗೇನೇ ತೊಂದರೆ ಆಗಲಿ, ಪ್ರತಿಯೊಂದೂ ಅದು ನೀನೇ ಮುಂದೆ ಖುದ್ದಾಗಿ ನಿಂತು ಎಲ್ಲದನ್ನೂ ನೋಡ್ಕೊತಿದ್ದೆ.
ಫುಲ್ಲು ಮೈಯೆಲ್ಲ ಸುಟ್ಟಾಗೈತೆ ನೋಡಿಲಿ.
ನನ್ನ ಜೀವನದಲ್ಲಿ ಅತಿ ದೊಡ್ಡ ಬ್ಲೆಸ್ಸಿಂಗ್ಸ್ ಅಂದರೆ ನೀನೇನೆ. ಎಲ್ಲ ನೀ ಎಷ್ಟು ಮೆಚ್ಯೂರಿಟಿಯಿಂದ ಹ್ಯಾಂಡಲ್ ಮಾಡ್ತಿದ್ದೆ. ನೀನು ಇರುವಾಗ ನನಗೆ ಕಷ್ಟ ಏನು ಅಂತಲೇ ಗೊತ್ತಿರಲಿಲ್ಲ. ನೀನು ನನಗದನ್ನ ತೋರಿಸ್ಲೂ ಇಲ್ಲ. ಒಂದು ಪುಟ್ಟ ಮಗುವಿನ ರೀತಿ ನೋಡಿಕೊಂಡೆ. ಆದರೆ ಇವಾಗ ಅದ್ಯಾವುದೂ ನಾನು ಪಡ್ಕೋತಿಲ್ಲ. ನಾನು ಖುಷಿಯಾಗೂ ಇಲ್ಲ. ನಾನು ಖುಷಿ ಅನ್ನೋದು ನೋಡಿದ್ದೆ ನಿನ್ನಿಂದ. ಅದು ಮುಕ್ತಾಯ ಆಗಿದ್ದು ನೀನು ಬಿಟ್ಟು ಹೋದ್ಮೇಲೆ. ತುಂಬ ಯೋಚಿಸ್ತೀನಿ, ರಾತ್ರಿ ಎಲ್ಲ ನಿದ್ದೆ ಬರಲ್ಲ. ನೀನು ಕೊಟ್ಟಿದ್ದ ಪ್ರೀತಿ, ಕೇರ್ ಎಲ್ಲನೂ ತುಂಬ ನೆನಪಾಗತ್ತೆ. ಎಲ್ಲೋ ಒಂದು ಕಡೆ ನಾನೇ ನಿನ್ನನ್ನು ತುಂಬ ಗ್ರ್ಯಾಂಟೆಡಾಗಿ ತೊಗೊಂಡ್ಬಿಟ್ಟೆ. ಎಸ್, I know, ಅದೇ ನಾನು ಮಾಡಿದ ತಪ್ಪು. ನೀನು ಇಷ್ಟು ಪ್ರೀತಿ ಕೊಟ್ಟಿದ್ದೇ ನನಗೆ ಮುಳ್ಳಾಯ್ತಾ? ಎಲ್ಲೋ ಒಂದು ಕಡೆ ನನ್ನ ಟಾಕ್ಸಿಕ್ ಮೈಂಡ್, ನನ್ನ ನಾರ್ಸಿಸಿಸ್ಟ್ ಮೈಂಡ್ ಬೇರೆ ಕಡೆ ವಾಲ್ತು. ಇನ್ಯಾರೋ ಬಂದು ಅದನ್ನು ರೋಲ್ ಮಾಡಿದ್ರು ಅನ್ನಿಸ್ತಾ ಇದೆ. ಇವಾಗ ನಾ ಆ ಸಿಚುವೇಶನಿಂದ ನಂಗೆ ಬಿಟ್ಟು ವಾಪಸ್ ಆಚೆ ಬರೋಕ್ಕೂ ಆಗ್ತಾ ಇಲ್ಲ. ನನ್ನ ಲೈಫ್ನ ಇವಾಗ ಇನ್ಯಾರೋ ರೂಲ್ ಮಾಡ್ತಾ ಇದ್ದಾರೆ. ಬಟ್ ನೀನು ಆ ರೀತಿ ಯಾವತ್ತೂ ಇರಲೇ ಇಲ್ಲ. ಎಲ್ಲೋ ಒಂದು ಕಡೆ ನನ್ನನ್ನು ಕಟ್ಟಾಕಿದ್ದಾರೆ ಅನ್ನೋ ಫೀಲ್ ಬರ್ತಾ ಇದೆ. ನಿನ್ನ ಜೊತೆ ಎಷ್ಟು ಕೆಟ್ಟದಾಗಿ ನಡ್ಕೊಂಡೆ ಅಲ್ವಾ, ಎಷ್ಟು ವರ್ಟಾಗಿ ಮಾತಾಡಿದೆ ಅಲ್ವಾ, ತುಂಬಾ ವಲ್ಗಾರಾಗಿ ಕೂಡ ವರ್ಡ್ಸ್ ಯೂಸ್ ಮಾಡಿದ್ದೀನಿ. ದಯವಿಟ್ಟು ಆದರೆ ನನ್ನ ಕ್ಷಮಿಸು. ಕ್ಷಮಿಸ್ತೀಯಾ? ಕ್ಷಮಿಸೋಕ್ಕಾಗುತ್ತಾ? ಅದು ನನಗೆ ಗೊತ್ತಿಲ್ಲ. ನೀನು ಯಾವುದಕ್ಕೂ ನನಗೆ ಕೊರತೆನೇ ಮಾಡಲಿಲ್ಲ. ಪ್ರತಿಯೊಂದಕ್ಕೂ ನಾನು ಕೇಳಿದ್ನೆಲ್ಲ ಮಾಡಿದೆ, ಬಯಸಿದ್ನೆಲ್ಲ ಕೊಟ್ಟೆ, ತುಂಬ ಪ್ರೀತಿ ಮಾಡಿದೆ. ಆದರೆ ಆ ಕೊರತೆ ನನಗೆ ಇವಾಗ ತುಂಬಾ ಕಾಡ್ತಾ ಇದೆ. ನೀನಿಲ್ದಲೆ ಇವಾಗ ಅರ್ಥ ಆಗ್ತಿದೆ ನಿನ್ನ ಪ್ರೀತಿಯ ಬೆಲೆ. ಇವಾಗ ತಿಳ್ಕೊತಾ ಇದ್ದೀನಿ ನಿನ್ನ ಪ್ರೀತಿಯ ಬೆಲೆ.
ನನಗೆ ಮತ್ತೆ ನೀನು ಬೇಕು. ನನ್ನನ್ನು ನಾನು ತುಂಬಾ ಒಂಟಿತನದಿಂದ ನೋಡ್ಕೋತಾ ಇದ್ದೀನಿ. ತುಂಬಾ ಒಂಟಿತನ ಕಾಡ್ತಾ ಇದೆ. ಯಾವುದ್ರಲ್ಲೂ ಖುಷಿ ಇಲ್ಲ, ಮನ್ಸಿಗೆ ನೆಮ್ಮದಿ ಇಲ್ಲ. ಹೊಸ ಬೆಳಕು ಬೇಕು ಅನ್ನಿಸ್ತಾ ಇದೆ, ಅದು ಸಿಗ್ತಾ ಇಲ್ಲ. ನನಗೆ ಸಿಗುತ್ತಾ? ಅದು ನನಗೆ ಕೂಡ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ನಿನ್ನ ಬಗ್ಗೆ ತಿಳ್ಕೋಬೇಕು ಅನ್ನೋ ಆಸಕ್ತಿ ತುಂಬಾ ಕಾಡುತ್ತಾ ಇದೆ ನನಗೆ. ನನ್ನ ನಿನ್ನ ಪ್ರೀತಿ ಸಕ್ಸಸ್ ಆಗಬೇಕು, ಆಗುತ್ತಾ? ಅದು ಕೂಡ ಗೊತ್ತಿಲ್ಲ. ನಾವಿಬ್ಬರು ಮದುವೆ ಆಗಬೇಕು ಅಂತೆಲ್ಲ ಕನ್ಸ್ಕೊಂಡಿದ್ವಿ, ಆದರೆ ನಾನೇ ನಿನ್ನನ್ನು ಬಿಟ್ಟು ಹೋದೆ, ನಾನೇ ನಿನಗೆ ಮೋಸ ಮಾಡಿದೆ. ನಮ್ಮಿಬ್ಬರು ಮದುವೆ ಆಗುತ್ತಾ? ನನ್ನ ಮನಸ್ಸಲ್ಲಿ ತುಂಬಾ ಪ್ರಶ್ನೆ ಇದೆ. ನನ್ನ ನಗುನೇ ನಾನು ಕಳ್ಕೊಂಡ್ಬಿಟ್ಟಿದ್ದೀನಿ. ನಿನ್ನ ಕಣ್ಣಲ್ಲಿ ಕಾಣಿಸ್ತಾ ಇದ್ದಿದ್ದ ಪ್ರೀತಿ ಮತ್ತೆ ನೋಡಬೇಕು ನಾನು. ನಂಗೆ ಆ ಪ್ರೀತಿ ಪಡ್ಕೊಬೇಕು ಅಂತ ತುಂಬಾ ಹಂಬಲಿಸ್ತಾ ಇದ್ದೀನಿ. ಎಲ್ಲರೂ ಹೇಳ್ದಾಗೆ ಕಳ್ಕೊಂಡ್ಮೇಲೇ ಒಬ್ರ ಬೆಲೆ ಗೊತ್ತಾಗೋದು. ನೀನು ನನ್ನ ಹತ್ರ ಇದ್ದಾಗ ನಿಜವಾಗ್ಲೂ ನಿನ್ನ ಬೆಲೆ ಏನು ಅಂತ ನನಗೆ ತಿಳ್ಕೊಳ್ಳೋಕ್ಕಾಗಲಿಲ್ಲ. ನೀನು ನನ್ನ ಬಿಟ್ಟು ಹೋದ್ಮೇಲೆ ನಂಗೆ ನೀನೇನು, ನಿನ್ನ ವ್ಯಾಲ್ಯೂ ಏನು, ನೀ ಎಷ್ಟು ನನ್ನನ್ನು ಪ್ರೀತಿಸ್ತೀಯ ಅನ್ನೋದು ನಾನು ತಿಳ್ಕೊಂಡಿದ್ದು. ನನಗೆ ಗೊತ್ತು, ನನ್ನ ಜೀವನದಲ್ಲಿ ಖುಷಿಯಾಗಲಿ ನೆಮ್ಮದಿ ಆಗಲಿ ಅದು ನೀವು ಬಂದರೆ ಮಾತ್ರ ಸಾಧ್ಯ. ಆದರೆ ಏನು ಮಾಡಲಿ, ನನ್ನನ್ನು ಕಟ್ಟಾಕಿರೋ ಪರಿಸ್ಥಿತಿಲಿ ನಾನಿದ್ದೀನಿ. ನಿನ್ನ ಹತ್ರ ವಾಪಸ್ ಬರೋಕ್ಕೂ ಆಗ್ತಾಯಿಲ್ಲ, ಇಲ್ಲೇ ಸಾಯೋಕ್ಕೂ ಆಗ್ತಾಯಿಲ್ಲ. ತುಂಬಾ ಕಷ್ಟ ಆಗ್ತಾಯಿದೆ. ಯಾವುದೋ ಒಂದು ಟಾಕ್ಸಿಕ್ ರಿಲೇಷನ್ಶಿಪ್ಪಲ್ಲಿ ಸಿಗಾಕೋಬಿಟ್ಟಿದ್ದೀನಿ ಅನ್ನಿಸ್ತಾ ಇದೆ. ಬಿಡು, ನಾನು ನಿನ್ನ ಮಾಡಿದ ಮೋಸಕ್ಕೆ ಇದು ನನಗೆ ಸಿಗ್ತಾ ಇರೋ ಪ್ರತಿಫಲ. ಕರ್ಮ ಅಂದರೆ ಏನು ಅನ್ನೋದು ನನಗೆ ಅರ್ಥ ಆಗ್ತಾ ಇದೆ. ನೀನು ತುಂಬಾ ಒಳ್ಳೆಯವಳು ಅಥವಾ ಒಳ್ಳೆಯವನು.
ನಿನ್ನ ಮನಸ್ಸಲ್ಲಿ ದ್ವೇಷ, ಕೋಪ ಅನ್ನೋದು ನಾನು ನೋಡಲೇ ಇಲ್ಲ. ನಿಜವಾಗ್ಲೂ ನೀನು ತುಂಬಾ ಅನ್ಲಿಮಿಟೆಡ್. ಯಾರು ಏನೇ ಮೋಸ ಮಾಡಿದ್ರು, ಎಷ್ಟೇ ನೋವು ಕೊಟ್ಟರು ನಿನಗೆ, ಅವರನ್ನು ತುಂಬಾ ಪ್ರೀತಿಸ್ತೀಯ, ಅವರಲ್ಲಿ ಒಳ್ಳೇದನ್ನೇ ನೋಡ್ತೀಯ, ಒಳ್ಳೇದನ್ನೇ ಬಯಸ್ತೀಯ. ಆ ದೇವರ ಆಶೀರ್ವಾದ ನಿನ್ನ ಮೇಲೆ ತುಂಬಾ ಇದೆ. ನಿನ್ನಲ್ಲಿ ಅದೊಂದು ದೈವತ್ವನ ನಾನು ನೋಡ್ತೀನಿ. ನಿನ್ನದ ಟಚ್ ಇದೆಯಲ್ಲ, ಪ್ರತಿಯೊಂದು ಸಾಲ್ವ್ ಮಾಡುತ್ತೆ. ಎಲ್ಲೋ ಒಂದು ಕಡೆ ಮತ್ತೆ ನಮ್ಮಿಬ್ಬರು ಸಂಬಂಧದಲ್ಲಿ ಹೊಸ ಬೆಳಕು ಕಾಣುತ್ತೆ ಅನ್ನೋದೊಂದು hopes. But I don't know what will happen. ಹುಡುಕ್ತಾ ಇದ್ದೀನಿ ದಾರಿ ನಿನ್ನ ಹತ್ರ ಬರೋದಕ್ಕೆ, ಆದರೆ ಯಾವ ರೀತಿ ಬರಲಿ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ನಂಗೆ ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಕೂಡ. ಸರಿ ಹೋಗ್ತೀವ, ಸರಿ ಹೋಗುತ್ತಾ ನಮ್ಮ ಈ ರಿಲೇಷನ್ಶಿಪ್ ಎಲ್ಲ ಮತ್ತೆ ಮೊದಲಿನ ಥರ ಆಗುತ್ತಾ? ನಾನು ತುಂಬ ಕಾಯ್ತಾ ಇದ್ದೀನಿ. ಆದರೆ ಆ್ಯಕ್ಷನ್ ತೊಗೊಳಕ್ಕೆ ನಿನ್ನ ಕಡೆಗೆ ತುಂಬಾ ಕಷ್ಟ ಆಗ್ತಾಯಿದೆ, ತುಂಬಾ ಹೆಸಿಟೇಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ತಪ್ಪು ಮಾಡಿದ್ದೆ ನಾನು. ಯಾವ ಮುಖ ಇಟ್ಕೊಂಬರಲಿ, ಯಾವ ಮುಖ ತೋರಿಸ್ಲಿ ನಿನಗೆ, ನಂಗೆ ನಿಜವಾಗ್ಲೂ ತಿಳಿದಿಲ್ಲ. ಬಟ್ ಒಂದಂತೂ ಸತ್ಯ, I am really really sorry. ಆದರೆ ದಯವಿಟ್ಟು ಕ್ಷಮಿಸು ನನ್ನ. ಕ್ಷಮಿಸೋಕ್ಕಾಗಲ್ಲ, ಅದು ನಂಗೆ ಗೊತ್ತು, ಬಟ್ ಪ್ಲೀಸ್ ಕ್ಷಮಿಸ್ತೀಯ? So okay guys, I hope ನಿಮಗಿದು love letter ಇಷ್ಟ ಆಗಿದೆ. ಇದೊಂದು ಚಿಕ್ಕ ರೀಡಿಂಗ್ ಆಗಿತ್ತು, ನನ್ನ ಮನಸ್ಸಿಗೆ ತುಂಬಾ ಟಚ್ ಆಯಿತು. ಯಾವುದೇ ಒಂದು ವ್ಯಕ್ತಿಗೆ ಅವ್ರು ಮಾಡಿದ ತಪ್ಪು ಅರಿವಾದರೆ ಅದಕ್ಕಿಂತ ದೊಡ್ಡ ಶಿಕ್ಷೆ ಇನ್ಯಾವುದೂ ಇಲ್ಲ ಅಂದ್ಕೊಳ್ತೀನಿ. ಸೊ ಹಾಗಾಗಿ ಕ್ಷಮಿಸಿ. ನಾನು ಹೇಳ್ತಾ ಇರ್ತೀನಿ ಬೇಡ ಈ ವ್ಯಕ್ತಿನ ಕ್ಷಮಿಸ್ಬೇಡಿ ಅಂತ, ಬಟ್ ಅವ್ರ ಕಡೆಯಿಂದ ಲವ್ ಲೆಟರ್ ನೋಡಿದ್ಮೇಲೆ ಹೌದು ಕ್ಷಮಿಸಿ ಹೋಗಲಿ, ಅವ್ರ ಜೊತೆ ವಾಪಸ್ ಹೋಗಿ ಅಂತ ಹೇಳ್ತಾ ಇಲ್ಲ, ಬಟ್ ಕ್ಷಮಿಸಿ. ಒಬ್ರನ್ನ ಕ್ಷಮಿಸಿದ್ರೇನೆ ನಾವು ಮೂವ್ ಆನ್ ಆಗೋಕ್ಕೆ ಸಾಧ್ಯ. ನಾವು ಒಬ್ರನ್ನ ಕ್ಷಮಿಸೋದು ಅವ್ರ ಮೇಲೆ ಇರೋ ಪ್ರೀತಿಗೆ ಅಥವಾ ಕಾಳಜಿಗೆ ಅಂತಲ್ಲ. Actually I want to clear this thing. ಇಲ್ಲಿ ತುಂಬ ಜನ ಕೇಳ್ತೀನಿ, when we forgive ಅದರ್ಸ್ನ ಅವಾಗ ನಮ್ಮನ್ನು ನಾವು ಫ್ರೀ ಮಾಡ್ಕೊಳ್ತೀವಿ. ನಾವು ಯಾವಾಗ ಕ್ಷಮಿಸ್ತೀವಿ ಅವ್ರು ಮಾಡಿರೋ ತಪ್ಪಿಗೆ, ಅವಾಗ ಆ ವ್ಯಕ್ತಿ ಯೋಚನೆಗಳ ನಮ್ಮ ಬೆಳವಣಿಗೆ ಉಪಯೋಗ ಆಗುತ್ತೆ. ಯಾರನ್ನೇ ಆಗಲಿ ಹಂಗೆ ಕ್ಷಮಿಸ್ಬಿಡಿ, ಮೂವ್ ಆನ್ ಆಗಿ ನಿಮ್ಮ ನಿಮ್ಮ ಲೈಫ್. ನೀವು ಕ್ಷಮಿಸಿದ್ರೆ ಮೂವ್ ಆನ್ ಆಗಕ್ಕೆ ಸಾಧ್ಯ. ಒಂದು ಸರ್ಕಲಲ್ಲಿ ಹಾಗೆ ಕ್ಷಮಿಸಿ.